ಆರನೇ ದಿವಸ ಕೋಕೋದಿಂದ ಹೊರಡೋ ಸಮಯ. ಹನ್ನೆರಡುವರೆಗೆ ನನಗೆ ಪಿಕಪ್ ಇರೋದು. ಮೂರು ಗಂಟೆಗೆ ಎದ್ಬಿಟ್ಟು ಆರು ಗಂಟೆ ಸೂರ್ಯೋದಯ ಆಗೋ ತನಕ ಕಾಯ್ದು ಆಚೆ ಬಂದು ಏನಾದರೂ ನೋಡೋಣ ಅಂತ ತಪಾವ್ ಬೀಚಿಗೆ ಬಂದೆ. ಬಂದರೆ ನೋಡಿದ್ರೆ ಇಲ್ಲಿ ರೈಟಲ್ಲೇ ನೆನ್ನೆನೇ ಶೂಟಿಂಗ್ ಮಾಡಿದ್ದೆ. ಎಲ್ಲಿಂದ? ನುಮ್ಲೆಕ್ ಪಿಯರಿಂದ ಶೂಟಿಂಗ್ ಮಾಡಿದ್ದೆ, ಆಯಿತಾ. ಅಲ್ಲಿಗೂ ಇಲ್ಲಿಗೂ ಮೇ ಬಿ ಅಬೌಟ್ ಮುನ್ನೂರು ಮೀಟ್ರ್ ಡಿಫ್ರೆನ್ಸ್ ಅಷ್ಟೇ ಇರೋದು. Then I thought ಇದ್ರಲ್ಲಿ ಏನು ಎಕ್ಸೈಟ್ಮೆಂಟ್ ಇಲ್ವಲ್ಲ. ಸಿ ಅಲ್ಲೇ ನುಮ್ಲೆಕ್ ಪಿಯರ್ ಅಲ್ಲಿ ಹೋಗ್ಬಿಟ್ಟು ಶೂಟಿಂಗ್ ಮಾಡಿದ್ದೆ. ಅಲ್ಲಿಂದ ಇಲ್ಲಿಗೆಲ್ಲ ಡ್ರೋನೆಲ್ಲ ಕಳಿಸಿದ್ದೆ. ಇಲ್ಲಿ ಏನಿಲ್ವಲ್ಲ, ಎಲ್ಲೋಗೋದು, ಒಂದು ವಾಟರ್ ಫಾಲ್ ಮಿಸ್ ಮಾಡಿಬಿಟ್ಟಿದ್ದೀನಲ್ಲ, ಅಲ್ಲಿ ಯಾಕೆ ಹೋಗ್ಬಾರ್ದು ನೋಡೋಣ ಅಂದ್ಬಿಟ್ಟು ಬಂದರೆ ಈ ಮನುಷ್ಯ ಬೆಳಿಗ್ಗೆ ನಾನು ಇನ್ನೂ ಎಂಟು ಗಂಟೆಗೆ ರೀಚ್ ಆಗ್ತಿದ್ದೀನಿ, ಆಲ್ರೆಡಿ ಎಲ್ಲ ಸ್ವಿಮ್ಮಿಂಗ್ ಮಾಡ್ಕೊಂಡು ಗಾಡಿ ತೊಗೊಂಡು ಜೊರ್ರ ಅಂತ ಹೊಡಿ ಹೋಗ್ಬಿಟ್ಟ, ಆಯಿತಾ. ಇಷ್ಟು ಬೆಳ ಬೆಳಿಗ್ಗೆನೇ ಬಂದುಬಿಟ್ಟಿದ್ದೆ. ಎಂಟು ಗಂಟೆಗೆ ಓಪನ್ ಅಂದ್ಬಿಟ್ಟು ನಾನು ಎಂಟು ಎಂಟು ಗಂಟೆ ಓಪನ್ ಅಂತ ಗೂಗಲಲ್ಲಿ ಹಾಕಿದ್ದೆ. ಅದಕ್ಕೆ ಎಂಟು ಗಂಟೆಗೆ ಬಂದರೆ ಅಷ್ಟರಲ್ಲೇ ಬಂದ್ಬಿಟ್ಟು ಹೋಗ್ಬಿಟ್ನಲ್ಲಪ್ಪ ಮನುಷ್ಯ, ಆಯಿತಾ. This advantage, ಬೆಳ ಬೆಳಿಗ್ಗೆ ಬಂದರೆ ಜನಗಳು ಇರೋದಿಲ್ಲ, ಆಯಿತಾ. ನಡ್ಕೊಂಡು ಹೋದರೆ ಈ ತಿಕ್ಕ ಜಂಗ್ಲಲ್ಲೆಲ್ಲ ನೋಡಿಕೊಂಡು ಹಾವು ಗೀವು ಏನಾದರೂ ಕಾಣೆ ಕಾಣುತ್ತೆ, ಆಯಿತಾ. ಅದೇನೋ ನನಗಂತೂ ಕಾಣಿಸೇ ಕಾಣಿಸುತ್ತೆ, ಇದು ಹಾವಲ್ಲ. ನನಗೆ ಈ ರೂಟ್ ಇದೆಲ್ಲ, ಈ ಬೇರಿದೆಲ್ಲ ಕೆಳಗಿಂದ ಮೇಲೆ ಹೋಗ್ತಿದೆ, ಮೇಲಿಂದ ಕೆಳಗೆ ಹೋಗ್ತಿದೆ, ಅದೇ ಕನ್ಫ್ಯೂಷನ್ ನಿಂತ್ಕೊಂಡಿದ್ದೆ ಎಷ್ಟೊತ್ತು, ಆಯಿತಾ. And I want to experiment different different ಆ್ಯಂಗಲಿಂದ ನನ್ನ ಕ್ಯಾಪ್ಚರ್ ಮಾಡೋಲ್ಲ ಏಯ್ ಅಂದ್ಬಿಟ್ಟು ಮಾಡೋದು. ಮತ್ತೆ ಬಂದ, ಓಟ್ ಬಂದ, ಏನಕ್ಕೆ ಅಂತ ಗೊತ್ತಿಲ್ಲ. ಇದೆ ಸಿ, ಇದೆ Klong Chao waterfall miss ಮಾಡ್ಕೊಂಡ್ಬಿಟ್ಟಿದೆ. ಎರಡು ವಾಟರ್ಫಾಲ್ ಇದೆ ಇದರಲ್ಲಿ. ಇದ್ರಂದ್ರೆ ಇದ್ರ ಕೋಕೂದಲ್ಲಿ ಎರಡು ವಾಟರ್ಫಾಲ್ ಇದೆ. ಒಂದು ಆಲ್ರೆಡಿ ತೋರಿಸ್ಬಿಟ್ಟಿದ್ದೀನಿ, ಅದು ಸಖತ್ತಾಗಿದೆ. ಬಟ್ ಏನಂದರೆ ಒಂದು ಜ್ಞಾಪಕ ಇಟ್ಕೊಳ್ಳಿ, ಇಲ್ಲಿ ಸ್ವಿಮ್ ಮಾಡಬೇಡಿ, ಇದು ತುಂಬ ಡೇಂಜರಸ್ ಅಂತ ಹೇಳಿದ್ದಾರೆ. ಮಳೆಗಾಲದಲ್ಲಿ ನೀವು ನಂಬಕ್ಕಾಗಲ್ಲ. ಇವಾಗ ನಡೀತಾ ಇದೀವಲ್ಲ, ಆ ಜಾಗದೆಲ್ಲ ನೀರಿರುತ್ತೆ. ಅಷ್ಟೊಂದು ನೀರು ಹರಿಬೇಕಾದ್ರೆ ನಿಮಗೆ ವಾಟರ್ ಫಾಲ್ ಹೆಂಗೆ ಹೋಗಿ ನೋಡ್ತೀರಾ? ಇದು ಸಮ್ಮರು, ಇಷ್ಟೇ ನೀರು ಅನ್ಕೊಂತೀರಾ? ನೋ, ಮೇಲೋದಾಗ ಇನ್ನೂ ಕಾಣುತ್ತೆ, ಆಯ್ತಾ. ಕಾಣಿಸ್ತಾ ಇದೆಯಾ ಅಲ್ಲಿ? zoom ಮಾಡಲ್ಲ ನಾನು.
That's why you came rushing back.
ನೋಡಿ, ಬಂದ ವಾಪಸ್ಸು.
You finished your swim in the morning?
It's forbidden to swim.
ಹ್ಞೂ ಏನು ಹೇಳ್ತಾನೆ ಗೊತ್ತಾ, ಸ್ವಿಮ್ಮಿಂಗ್ ಮಾಡಲಿಲ್ವಲ್ಲ, ಮಾಡ್ತೀರಾ ಅಂದರೆ ನಾನು ಮಾಡಿದೆ, ಅವ್ರ ತಾಯಿ ನನ್ನ ಮಕ್ಕಳು, ಲೂಸ್ ನನ್ನ ಮಕ್ಕಳು, ಬಿಡಲ್ವಂತೆ.
Huh?
ಅದಕ್ಕೆ ಅವ್ರೇನು, ಅವ್ರಿಗೆ ಸ್ವಿಮ್ಮಿಂಗ್ ಬರಲ್ಲ, ಅದಕ್ಕೆ ಬಿದ್ದುಬಿಟ್ಟು ತಲೆಗಿಲೆ ಹೊಡ್ಕೊಳ್ತಾರೆ, ರೆಸ್ಕ್ಯೂ ಅವ್ರು ಯಾರೂ ಬರೋದಿಲ್ಲ, ಹಂಗೆಲ್ಲ ಹೇಳ್ತಾ ಇದ್ದ, ಆಯಿತಾ. ಅವ್ನಿಗೇನೋ ಕಷ್ಟಂತೆ, ಆಯಿತಾ. ಏನಕ್ಕೆ ಬಂದೆ ಅಂತ ಕೇಳಿದೆ, ಕರ್ನಾಟಕ ಬಿಟ್ಬಿಟ್ಟು ಹೋಗ್ಬಿಟ್ಟಿದ್ದೆ, ಕಣ್ಣೇ ಕಾಣಿಸ್ತಾ ಇಲ್ಲ ನನಗೆ ಅಂದ್ಬಿಟ್ಟು. ಅದಕ್ಕೆ ನನ್ನ ಮಗ ತಾತಪ್ಪ ಓಡಿ ಓಡಿ ಬಂದವನೇ ಗೊತ್ತಾ, ಸುಸ್ತಾಗಿ ಮತ್ತೆಲ್ಲ ಓಡ್ತಾವನೆ. ಅದು ಏನು ಅವಸರ ಅನ್ನೋ ಗೊತ್ತಿಲ್ಲ. ಈ ಎಂಟು ಗಂಟೆಗೆ ಎಲ್ಲಿ ಅವಸರ ಆದ್ರೆ ಏನು, ವಾಟ್ರ್ ಅಲ್ಲೇ ಇದೆ ಅಲ್ವಾ. ಹ್ಞೂ ಅವರೆಲ್ಲ ವಾಟರ್ ಯೂಸ್ ಮಾಡಲ್ಲ, ಅದಕ್ಕೆ ಇರ್ಬೋದು ನಮ್ಮ ಮೋಸ್ಟ್ಲಿ, ಆಯಿತಾ. ಸೊ ನೀವು ನೋಡಿ ಇಲ್ಲೆಲ್ಲ ಹೆಂಗ್ರಿ ಸ್ವಾಮಿ ನೀನು ನಡ್ಕೊಂಡು ಹೋಗೋಕ್ಕಾಗುತ್ತೆ ಜೋರ ಇದೆ ನೋಡ್ರಿ ವಾಟರ್ ಫಾಲು. ಇಲ್ಲೊಂದು ಎಂಬತ್ತು ವರ್ಷ ಇರ್ಬೇಕು ಈ ಲೇಡಿಗೆ. ಅಯ್ಯೋ ಬಿಕಿನಿಲಿ ಅವಳೇ ಇಟ್ಕೊಂಡು, ಅವಳೇ ಫೋಟೋ ಹೊಡ್ಕೊಂಡು, ಅವಳೇ ಎಂಜಾಯ್ ಮಾಡ್ತಾವಳೆ, ಆಯ್ತಾ. ಇನ್ನೂ ಬೇಗ ಬರ್ಬೇಕಾಗಿತ್ತು, ಯಾರೂ ಇರಬಾರ್ದಾಗಿತ್ತು ನನಗೆ ಅಂತಾಳಪ್ಪ. ಕರ್ದ್ಲು, ಬಾ ನೀರಲ್ಲಿ ಆಟ ಆಡುವಂತ. ಏ ನಂಗೆ ಸ್ವಿಮ್ಮಿಂಗ್ ಬರಲ್ಲ ವಾಗಲೇ ಅಂತೇಳಿ. ಅದಕ್ಕೆ ನನಗೆ ಡ್ರೋನ್ ಇದೆಲ್ಲ, ನನ್ನ ಡ್ರೋನ್ನ ಕಳಿಸ್ಬಿಡ್ತೀನಿ ಆಟ ಆಡೋಕ್ಕೆ, ಆಯಿತಾ. ಫಸ್ಟ್ ಫುಟೇಜ್ ಎಲ್ಲ ಸ್ವಲ್ಪ ತಪ್ಪಾಗುತ್ತೆ, ಆಮೇಲೆ ಸ್ವಲ್ಪ ಸ್ವಲ್ಪ ಪಿಕಪ್ ಆಗುತ್ತೆ. But I really love the way I took it, ಆಯಿತಾ. ಲೈಫ್ ಹೆಂಗೆ ಚೇಂಜ್ ಆಗುತ್ತೆ You don't know, next video ಬರುತ್ತಲ್ಲ, ಅದರಲ್ಲಿ ತೋರಿಸ್ತೀನಿ ಆಯಿತಾ. ಲೈಫು ಹೆಂಗೆ ದೇವರು ಇಷ್ಟಪಟ್ಟರೆ ಹೆಂಗೆ ಚೇಂಜ್ ಮಾಡ್ಬೋದು. ಸಿ, ಎಷ್ಟು ಸ್ಮೂತಾಗಿ ಮಾಡ್ತಾಯಿದ್ದೀನಿ, ಎಷ್ಟು I improve so much ಆಯಿತಾ. ಟಾಪ್ ಡೌನಿಂದ ಡೌನ್ ಹೋಗೋದು, ಆಮೇಲೆ ಟಿಲ್ಟ್ ಅಪ್ಪು ಆಯಿತಾ. ಇದೆಲ್ಲ ರಿವೀಲಿಂಗ್ ಶಾಟ್ಸು. ಅದು ಹೆದರಿಕೆ ಏನಂದ್ರೆ ಅಕ್ಕಪಕ್ಕ ಟ್ರೀಸ್ ಇದೆ, ಅದೆಲ್ಲ ಗುದ್ಕೊಂಡ್ಬಿಡ್ತಾಳೆ ನಮ್ಮ ಚಿನ್ನವಳು, ಅವಳನ್ನ ನೋಡ್ಕೊಳ್ಬೇಕು ಆಯಿತಾ. ಅದೆಲ್ಲ ಯೋಚನೆ ಆಯಿತಾ. It is beautiful, but ಮಳೆಗಾಲದಲ್ಲಿ ಹಂಡ್ರೆಡ್ ಪರ್ಸೆಂಟ್ ಬರೋಕ್ಕಾಗಲ್ಲ ರೀ ಆಯಿತಾ. ಇಲ್ಲಿಗೆ ಬರಬೇಕಂದ್ರೆ ನೀವು ಏನಂತ ಅಂತ ಜಾಗ ಅಲ್ಲಿ ನೋಡಿ, ಇಲ್ಲಿ ರೋಪ್ ಬೇರೆ ಇದೆ, ಇಟ್ಕೊಂಡು ನೇತಾಡ್ಕೊಂಡು ಜಂಪ್ ಹೊಡಿತಾರೆ ಗೊತ್ತಾ, ಟ್ರಿಪಲ್ ಸಮರ್ ಸಾಲ್ಟ್ ಹೊಡಿತಾರೆ, ಅದೆಲ್ಲ ಹೊಡ್ಕೋಬೋದು ನೀವು ಆಯಿತಾ. ಅದೆಲ್ಲ ಇದೆ, ನಮಗೆ ಬರೋದಿಲ್ವೇ, ನೀರೊಳಗೆ ಹೋಗಿ ಬರೋದಿಲ್ಲ ಆಯಿತಾ. ಇನ್ನು ಅಲ್ಲಿಂದ ಹಿಂಗೆ ಜಂಪ್ ಹೊಡಿದ್ದು, ಆಲ್ರೆಡಿ ಸ್ಲಿಪ್ ಡಿಸ್ಕ್ ಏಳು ಸಾರಿ ಮಾಡ್ಕೊಂಡಿದ್ದೀನಿ. ಹೀರೋದು ಒಂದ್ಸಲಿ ತೋರಿಸ್ಬಾರ್ದಾ ಫೇಸು? ಸ್ವಲ್ಪ ಸಣ್ಣಾಗಿದೆ ಫೇಸು, ಆದರೆ ಕಲರ್ ಮಾತ್ರ ಎಲ್ಲ ಫುಲ್ ಹೋಗ್ಬಿಟ್ಟೈತೆ. It's okay ಯಾರ್, ಲೈಫೇ ಹೋಗ್ತದಂತೆ, ಜೀವನ ಹೋಯ್ತದ ಒಂದು ದಿವಸ. ಹ್ಞೂ ನೋಡಿ, ಮೇಲೆ ಹೋಗ್ತಾ ಟಿಲ್ಟ್ ಡೌನ್, ಹಂಗೇ tilt up and take up, shoot up to the sky. ಹೆಂಗೆ ಕಾಣುತ್ತೆ ಟಾಪಿಂದ ಅಂತ I want to C. ಕರ್ಕೊಂಡು ಹೋಗ್ತೀನಿ, ಜಿಂಗ್ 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 ಅಂತ ಕರ್ಕೊಂಡು ಹೋಗ್ಬಿಡ್ತೀನಿ ಮೇಲೆ ಆಯಿತಾ. ಆಮೇಲೆ ಕೆಳಗೆ ಬರ್ತಾ ಮತ್ತೆ ಸ್ಲೋಕ್ ತೋರಿಸ್ತೀನಿ ಆಯಿತಾ. You have to understand ಹೆಂಗಿತ್ತು ಆ ಶಾಟ್ ಅಂತ. You should understand it, the kind of effort that is been put to send that the drone. ಜಿಂಗ್ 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 ಅಂತ ಕಳ್ಸೋದು, ಜಿಂಗ್ ಅಂತ ಕರ್ಕೊಂಬರೋದು. ಹ್ಞೂ ಆಯಿತಾ. You look at this forest ಯಾರ್, ಎಂಥ ತಿಕ್ಕು ಫಾರೆಸ್ಟು ಇದೇ. ಐಲ್ಯಾಂಡು ಆ್ಯಕ್ಚುಲಿ, ಐಲ್ಯಾಂಡಲ್ಲಿ ಒಂದು ವಾಟರ್ ಫಾಲು, ಐಲ್ಯಾಂಡಲ್ಲಿ ಮೌಂಟೇನ್ಸು, ಅದರಲ್ಲಿ ತಿಕ್ಕು ತಿಕ್ಕು ಜಂಗಲ್ಲು. ನೀವು ಮೇಲೋದ್ವಾ ಲೆಫ್ಟ್ ರೈಟ್ ನೋಡ್ಕೊಳ್ಬೇಕಲ್ವಾ, ರೈಟ್ ಲೆಫ್ಟ್ ನೋಡೋಣ ಇವತ್ತು. ಎಲ್ಲಿ ನೋಡಿದ್ರು ಜಂಗಲ್, ಅದ್ರ ಮಧ್ಯೆ ಹಂಗೆ ಹುಡ್ಕೊಂಡು ಬಂದಿದ್ದೀನಿ ಲೆಕ್ಕ ಹಾಕಿ ನಾನು. ಅಂದರೆ ಇದು ಎಷ್ಟು ದೊಡ್ಡ ಐಲ್ಯಾಂಡು ಇದು ಆ್ಯಕ್ಚುಲಿ. ಇದು ಕೋ ಚಾಂಗ್ಗೆ ಏನು ಕಂಪೇರ್ಗೆ ಅಷ್ಟು ದೊಡ್ಡದಿಲ್ಲ ಇದು. ಆದ್ರೂ ನನಗೆ ಆರು ದಿವಸ ಮಿನಿಮಮ್ ಬೇಕಾಯಿತು ನನಗೆ. ಇನ್ನೂ ಇರೋಣ ಅಂತ ಆಸೆ, ಬಟ್ ಅದ್ರ ರೂಮ್ ರೆಂಟ್ ಸ್ವಲ್ಪ ಜಾಸ್ತಿ ನನಗೆ, ನನ್ಗೆ ನನ್ನ ತಕ್ಕನಂಗೆ. ಅದಕ್ಕೆ ನನಗೆ ಹೋಗ್ಬಿಟ್ಟು ನೆಕ್ಸ್ಟ್ ಪಟಾಯದಲ್ಲಿ ಸಿಗ್ಬೇಕಂತ ಇದ್ದೀನಿ ನಿಮಗೆ ಆಯ್ತಾ. ಅದ್ರದ್ದು ಸ್ಟೋರಿ ಸಖತ್ತಾಗಿದೆ ಆಯ್ತಾ. ಅಯ್ಯಯ್ಯೋ ನೋಡಿ ಈ ಶಾಟ್ ನೋಡಿ, I am bringing it down, full concentrate. ಕೆಳಗೆ ಬರ್ತಾ ಕ್ಯಾಮ್ರಾನ ಮೇಲೆ ತೆಗಿ ಆಯಿತಾ, ಹಂಗೇ ಕೆಳಗೆ ಕರ್ಕೊಂಡೋಗು. ನೋಡಿ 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 ಆಯಿತಾ, ಹಂಗೇ ಕೆಳಗೆ ಕರ್ಕೊಂಡೋಗು. ಒಂದೇ ಶಾಟಲ್ಲಿ ಕೆಳಗೆ ಬಂದು ಒಂದು ರೈಟ್ ಟರ್ನ್ ನೋಡಿ ಎಂತ ನೋಡಿ, ಮೇಲೆ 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 ತೆಗಿ, ಮೇಲೆ ತೆಗಿ ಕ್ಯಾಮ್ರಾ ಮೇಲೆ, smooth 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 smooth. See, it's a great shot. ನನಗೆ ನನ್ನ ಖುಷಿ. ಇವಾಗ ನೆಕ್ಸ್ಟ್ ಒಂದು ಶಾಟ್ ಬರ್ತದೆ. ಯಾವಾಗ ನೋಡಿದ್ರು ನೀವು ಇನ್ಸ್ಟಾಗ್ರಾಮು ಟಿಕ್ ಟಾಕ್ ಎಲ್ಲ ಮಾಡ್ತಾರೆ ಗೊತ್ತಾ, ಅವ್ರು ಕಂಡ್ರೆ ನನಗೆ ಕೋಪ ಕೋಪ ಬರ್ತಾ ಇತ್ತು ಮೊದಲು. ನನ್ನ ಮಕ್ಕಳು ಎಲ್ಲೆಲ್ಲಿ ನೋಡಿದ್ರು ಬೀದಿ ಬೀದಿಯಲ್ಲಿ ಹೊಡ್ಕೊಂತಾರೆ ಅಂತ. ಆದರೆ ಇವಾಗ ನೋಡಿ, ಇವಾಗ ತೋರಿಸ್ತೀನಿ, ಯಾಕಂದ್ರೆ ನಾನು ಎಷ್ಟೊಂದು ಶ್ರಮ ಮಾಡ್ತೀನಿ. ನನ್ನ ರೂಮ್ ನಾನು ವಾಪಸ್ ಬರ್ತಾ ಇದ್ರೆ ಈ ಹುಡುಗಿ ರೋಡಲ್ಲಿ ಒಂದು ಕ್ಯಾಮ್ರಾ ಇಟ್ಬಿಟ್ಟು ಇನ್ಸ್ಟಾಗ್ರಾಮ್ಗೆ ಆವಾಗ ಓಡೋಗೋದು, ಶಾರ್ಟ್ ಹೊಡ್ಕೊಳ್ಳೋದು, ಬರೋದು, ಬರ್ತಾ ಇಲ್ಲ ಮತ್ತೆ ಹೋಗೋದು.
Try, try, no problem. Keep trying.
ಅಯ್ಯೋ ಅದನ್ನ ನೋಡಿದ್ರೆ ನನಗೆ ಖುಷಿ ಆಯ್ತದೆ ಸ್ವಾಮಿ, ಖುಷಿ ಆಯ್ತದೆ ಅಂತ. ಎಷ್ಟು ಎಫರ್ಟ್ ಆಗ್ತದೆ ಅದು. ಬೆಳ್ಳಿ ಬೆಳಿಗ್ಗೆ ಅವಳು ಬಾಯ್ ಫ್ರೆಂಡ್ ಎಲ್ಲ ಮಲ್ಕೊಂಡಿರ್ಬೇಕು, ಇವಳೊಬ್ಳೆ ಒಂದು ಆಟ ಆಡ್ತಾಳೆ. Hosa Dina ಹೊಸ ಜಾಗದಲ್ಲಿ ಸಿಗ್ತೀನಿ, ಕಾಯಿರಿ.